Bigg Boss season 11 ಮೊದಲ ಕಿಚ್ಚನ ಪಂಚಾಯಿತಿ ಸ್ವಲ್ಪ ಖಾರವಾಗಿಯೇ ನಡೀತು. ಅದರಲ್ಲೂ ಜಗದೀಶ್ಗೆ ಪರೋಕ್ಷವಾಗಿ ಸುದೀಪ್ ತಮ್ಮ ತಪ್ಪುಗಳನ್ನು ಮನವರಿಕೆ ಮಾಡಿಕೊಟ್ಟಿದ್ದಾರೆ. ಇನ್ನು ಜಗದೀಶ್ ಅವರಿಗೆ ಕಿಚ್ಚ ಸುದೀಪ್ ಕ್ಲಾಸ್ ತಗೊಳ್ಬೇಕು ಅನ್ನೋದು ಕೆಲವರ ಅಭಿಪ್ರಾಯವಾಗಿತ್ತು. ಅದೇ ರೀತಿ ನಾಮಿನೇಷನ್ ವಿಚಾರದಲ್ಲೂ ಕೂಡ ಸಾಕಷ್ಟು ಕುತೂಹಲ ಇದ್ದೇ ಇತ್ತು. ಆದರೆ ಈ ವಾರ ಜನ ಊಹಿಸದೇ ಇರುವ ವ್ಯಕ್ತಿ ಮನೆಯಿಂದ ಔಟ್ ಆಗಿದ್ದಾರೆ. ಹೌದು, ಈ ವಾರ ಸರ್ಪ್ರೈಸ್ ಎಲಿಮಿನೇಷನ್ ನಡೆದಿದೆ ಅಂತ ಹೇಳಲಾಗ್ತಾ ಇದೆ. ವೀಕ್ಷಕರು ಕೊನೆಯವರೆಗೆ ಉಳಿಬಹುದು ಅಂತ ಊಹಿಸಿದ್ದ ಸ್ಪರ್ಧಿಗೆ ಈ ವಾರ ಹೊರ ನಡೆದಿದ್ದಾರೆ. ಮೊದಲ ಮೂವರನ್ನ ಸುದೀಪ್ ಸೇವ್ ಮಾಡಿದ್ರು. ಇನ್ನು 6 ಜನ ಬಾಕಿ ಉಳಿದಿದ್ರು. ಹಾಗಾದ್ರೆ ಬಿಗ್ ಬಾಸ್ ಮೊದಲ ವಾರದಲ್ಲಿ ಎಲಿಮಿನೇಟ್ ಆದವ್ರು ಯಾರು ಅಂತ ನೋಡೋಣ. ಬಿಗ್ ಬಾಸ್ ಮೊದಲ ವಾರದಲ್ಲಿ ಭವ್ಯ ಗೌಡ, ಚೈತ್ರ ಕುಂದಾಪುರ, ಗೌತಮಿ ಜಾಧವ್, ಹಂಸ, ಜಗದೀಶ್, ಮಾನಸ, ಮೋಕ್ಷಿತಾ, ಶಿಶಿರ್, ಯಮುನಾ ನಾಮಿನೇಟ್ ಆಗಿದ್ರು. Bigg Boss Kannada 11 ಶನಿವಾರದ ಎಪಿಸೋಡ್ನಲ್ಲಿ ಭವ್ಯ ಗೌಡ, ಗೌತಮಿ ಜಾಧವ್ ಮತ್ತು ಮಾನಸ ಸೇವ್ ಆಗಿದ್ರು ಕೂಡ. ಸುದೀಪ್ ಮೊದಲು ಭವ್ಯ ಗೌಡ, ನಂತರ ಗೌತಮಿ ಜಾಧವ್, ಆ ಬಳಿಕ ಮಾನಸ ಅವರನ್ನ ಸೇವ್ ಮಾಡಿದ್ರು. Yamuna Srinidhi Bigg Boss Kannada season 11 ಇಂದ ಎಲಿಮಿನೇಟ್ ಆಗಿದ್ದಾರೆ ಅಂತ ಕೆಲ ವರದಿಗಳು ಕೂಡ ತಿಳಿಸಿದೆ. ಅತಿ ಕಡಿಮೆ ವೋಟ್ ಪಡೆದ ಕಾರಣ ಯಮುನಾ ಶ್ರೀನಿಧಿ ಮನೆಯಿಂದ ಹೊರಬಂದಿದ್ದಾರೆ ಅಂತ ಕೂಡ ಹೇಳಲಾಗ್ತಾ ಇದೆ. ಇನ್ನು ಮೊದಲಿಗೆ ಯಮುನಾ ಮನೆಯೊಳಗೆ ಎಂಟ್ರಿ ಕೊಟ್ಟಾಗ ಅತ್ಯಂತ ಕಿರಿಕ್ಲೇಡಿ ಅನ್ನೋ ಪಟ್ಟ ಪಡೆದ್ರು. ಪ್ರತಿ ಮಾತಿಗೂ ಜಗಳ, ದೊಡ್ಡ ಧ್ವನಿಯಲ್ಲಿ ಟಾರ್ಗೆಟ್ ಆದ್ರು. ಇದೀಗ ಕಡಿಮೆ ವೋಟ್ ಪಡೆದು ಮನೆಯಿಂದ ಹೊರಬಂದಿದ್ದಾರೆ. ಕಿರುತೆರೆ ಮತ್ತು ಬೆಳ್ಳಿತೆರೆಯಲ್ಲಿ ನಟಿಯಾಗಿ ಗುರುತಿಸಿಕೊಂಡಿರೋ ಯಮುನಾ ಶ್ರೀನಿಧಿ ಶಾಸ್ತ್ರೀಯ ನೃತ್ಯಗಾರ್ತಿ ಕೂಡ ಹೌದು. 2013ರಲ್ಲಿ ಪ್ರಸಾರವಾದ ಅಶ್ವಿನಿ ನಕ್ಷತ್ರ ಧಾರಾವಾಹಿ ಮೂಲಕ ಯಮುನಾ ಶ್ರೀನಿಧಿ ನಟನಾ ವೃತ್ತಿಗೆ ಕಾಲಿಟ್ರು. ಮುಂದೆ ಅಮೃತವರ್ಷಿಣಿ, ಕಮಲಿ, ಕನ್ಯಾಕುಮಾರಿ, ಮನಸಾರೆ ಸೇರಿದಂತೆ ಸುಮಾರು 14ಕ್ಕೂ ಹೆಚ್ಚು ಧಾರಾವಾಹಿಗಳಲ್ಲಿ ಭಿನ್ನ ವಿಭಿನ್ನವಾದ ಪಾತ್ರಗಳನ್ನು ಮಾಡಿದ್ರು. ಧಾರಾವಾಹಿ ಮಾತ್ರವಲ್ಲದೆ ಸಿನಿಮಾಗಳಲ್ಲೂ ಕೂಡ ಯಮುನಾ ಅಭಿನಯಿಸಿದ್ದಾರೆ, ಸೈ ಅನ್ನಿಸ್ಕೊಂಡಿದ್ದಾರೆ. Shivalinga, Jaguar, Yuvarathnaa, Radharamana, Galli Bakery, Randhava, Missing Boy, September 13, Love 360, Wedding Gift ಸೇರಿದಂತೆ 45ಕ್ಕೂ ಹೆಚ್ಚು ಸಿನಿಮಾಗಳಲ್ಲೂ ಕೂಡ ಇವರು ನಟಿಸಿದ್ದಾರೆ. ಇತ್ತೀಚೆಗೆ ದರ್ಶನ್ ಪರ ಮಾತನಾಡಿ ಸಾಕಷ್ಟು ಸೆನ್ಸೇಷನಲ್ ಸುದ್ದಿಯನ್ನ ನೀಡಿದ್ರು. ಆನಂತರ ಬಿಗ್ ಬಾಸ್ ಮನೆಗೆ ಕಾಲಿಟ್ಟ ನಂತರ ಕೂಡ ಬಹಳ ಕಾನ್ಫಿಡೆಂಟ್ ಆಗಿ ತಮ್ಮ ಆಟವನ್ನ ತಾವು ಆಡ್ತಾ ಇದ್ರು. ಇನ್ನು ಎಲಿಮಿನೇಟ್ ಆಗೋದೇ ಇಲ್ಲ ಅನ್ನೋ ಓವರ್ ಕಾನ್ಫಿಡೆಂಟಲ್ಲೂ ಕೂಡ ಯಮುನಾ ಶ್ರೀನಿಧಿ ಇದ್ರು. ಆದರೆ ಕಡೆಯಲ್ಲಿ ಯಮುನಾ ಶ್ರೀನಿಧಿಗೆ ಎಲಿಮಿನೇಟ್ ಆಗುವಂಥ ಪರಿಸ್ಥಿತಿ ನಿರ್ಮಾಣವಾಗಿದೆ.